ಆ ಚಿತ್ರ ಏನು ನಾನು ಮಾಡಿದ್ದೀನಲ್ಲ ಅದು ನನ್ನದಲ್ಲ. ಒಬ್ಬ ನಿರ್ದೇಶಕನಿಗೆ ನಂಬಿ ನಾನು ಕೆಲಸ ಕೊಟ್ಟಾಗ ಆತ ತನಗೊಂದು ಆಸೆ ಇತ್ತು ಅಂತ ಕಾಣುತ್ತೆ. ಎರಡೇ ನಿಮಿಷ ಆಗೋಯ್ತು. ಆ ಆಸೆ ಪ್ರಕಾರ ಆತ ಆ ಕರ್ತವ್ಯ ನಿರ್ಸ್ ನಿರ್ವಹಿಸ್ಬಿಟ್ಟಿದ್ದಾನೆ. ಅದರಲ್ಲಿ ಯಾವುದೂ ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅಕಸ್ಮಾತ್ ನಿಮಗೆಲ್ಲ ಬೇಜಾರಾಗಿದ್ದರೆ ಕ್ಷಮೆ ಇರಲಿ. ಕಾರಣ ಸಮರ್ಪಣೆ ಮಾಡಿ. ಇಲ್ಲಿ ಒಂದು ಮನುಷ್ಯನ ಜೀವನ ಒಂದು ಭಾಳ ಶ್ರೇಷ್ಠವಾದ ಜೀವನ. ಅರವತ್ತು ವರ್ಷ ಅಂದರೆ ಇಮ್ಯಾಜಿನ್ ಮಾಡಿ, ಭಾಳ ದೊಡ್ಡ ಆಯುಷ್ಯ. ಇವತ್ತು ಅದು ಮುಗಿದೋಯ್ತು, ಅರವತ್ತೊಂದು ಕಾಲಿಟ್ಬಿಟ್ಟಿದೆ. ಕನ್ನಡ ಚಿತ್ರರಂಗದಲ್ಲಿ ವಿಶೇಷವಾಗಿ ಅನ್ನವನ್ನು ಉಡಿಸಿ ಹುಡುಕಿಸಿ ಬಂದಂಥವು ನಾನು. ಅನ್ನ ಸಿಕ್ಬಿಟ್ರೆ ಸಾಕಪ್ಪ ನಮಗೆ. ಆಗ ತಾಯಿಯವರ ಮಾರ್ಗದರ್ಶನ, ನೀನು ಹೋಗಪ್ಪ ರಾಯರನ್ನು ಹಿಡ್ಕೊಂಬಿಡು, ನಿನ್ಗೆ ಒಳ್ಳೇದಾಗತ್ತೆ ಅಂತ. ಅದಕ್ಕೆ ಎಲ್ಲರೂ ಹೇಳೋದು, ತಾಯಿ ಎಲ್ಲ ಮಕ್ಕಳಿಗೂ ಪ್ರಥಮ ಗುರು ದೇವರು. ಹಾಗಾಗಿ ನಾನು ಎಲ್ಲ ಬಂಧುಗಳಿಗೆ ಹೇಳೋದು ಒಂದೇ, ನಿಮಗೆ ಈ ವಿಶ್ವದಲ್ಲಿ ತಂದೆ ತಾಯಿಗಿಂತ ಬೇರೆ ದೇವರು ಇನ್ನೊಬ್ಬರು ಇರೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ದೇವರುಗಳನ್ನು ಒಂದು ತಕಡಿಲಿ ಹಾಕಿ, ತಂದೆ ತಾಯಿನ ಒಂದು ತಕಡಿಲಿ ಹಾಕಿ, ಎಲ್ಲ ದೇವರು ಕೆಳಗೆ ಹೋಗ್ತಾರೆ, ತಂದೆ ತಾಯಿ ಮೇಲೆ ಬರ್ತಾರೆ. ಕಾರಣ ಏನು ಅಂದರೆ, ದೇವರು ತಾನು ಬರೋಕ್ಕಾಗೋದಿಲ್ಲ ಅಂತ ಹೇಳಿ ತಂದೆ ತಾಯಿಯನ್ನು ದೇವರ ರೂಪದಲ್ಲಿ ಭೂಮಿ ಕಳಿಸಿರ್ತಾನೆ. ಸೊ ಹಾಗಾಗಿ ನಿಮ್ಮ ಮನಸ್ಸಿನಲ್ಲಿ ಒಂದಿರಲಿ, ನನಗೆ ಕಷ್ಟ ಬಂದಿದೆ, ನನಗೆ ತೊಂದರೆ ಬಂದಿದೆ, ಏನೇನೋ ಆಗ್ತಾಯಿದೆ ಅಂದರೆ ತಂದೆ ತಾಯಿಗಳ ಬಗ್ಗೆ ನೀವು ಗೌರವವನ್ನು ಹೆಚ್ಚು ಮಾಡ್ಕೋಬೇಕು ಅಂತ. ತಂದೆ ತಾಯಿ ಕಾಲಕ್ಕೆ ಬಿದ್ದು ಒಂದು ವೇಳೆ ಏನಾದ್ರು ತಪ್ಪು ಮಾಡಿದರೆ ತಪ್ಪಾಯಿತು ಅಂತ ಕೇಳಿ, ಅಥವಾ ನಂಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ ಅನ್ನಿ, ಎಲ್ಲವೂ ಅದ್ಭುತವಾಗಿ ಆಗ್ಬಿಡುತ್ತೆ ನಿಮಗೆ ವಾಪಸ್. ಇನ್ನೊಂದು ವಿಷಯ, ವೃತ್ತಿ ಹರಸಿ ಸಾವಿರದ ಒಂಬೈನೂರ ಎಂಬತ್ತು ಕನಸು ಮನಸ್ಸಲ್ಲೂ ಗೊತ್ತಿಲ್ಲ ನನಗೆ. ನನ್ನ ಅನಸಿಕೆ ಇದ್ದಿದ್ದು ಕಷ್ಟಪಟ್ಟು ಒಂದು ಆಟೋ ರಿಕ್ಷಾನ ಸಂಪಾದನೆ ಮಾಡಿಬಿಡೋಣ, ಅದನ್ನಿಟ್ಕೊಂಡು ದಿನ ಒಂದು ನೂರು ರೂಪಾಯಿ ಸಂಪಾದನೆ ಮಾಡೋಣ ಅಂತ ಜೀವನನ ಆರಂಭ ಮಾಡಿದಂಥ ಮನುಷ್ಯನ. ತಾಯಿಯ ಮಾರ್ಗದರ್ಶನದಂತೆ ಮಂತ್ರಾಲಯಕ್ಕೆ ಬಂದಾಗ ಅವತ್ತಿನ ಮಂತ್ರಾಲಯದಲ್ಲಿ ಭಾಳ ನಿರ್ಜನ ಪ್ರದೇಶ, ಹೆಚ್ಚಿಗೆ ಜನ ಇರ್ತಾರಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಸೇವೆಯನ್ನು ಮಾಡ್ತಾ ರಾಯರ ಕೃಪೆಗೆ ಪಾತ್ರನಾಗಿ, ರಾಯರು ತಾವು ಬರೋಕ್ಕಾಗದೆ ಎಷ್ಟೋ ಜನ ಆಗಿನ ಕಾಲದ ನಿರ್ಮಾಪಕರು, ನಿರ್ದೇಶಕರು ಎಲ್ಲರ ಮನಸ್ಸಿನಲ್ಲಿ ನಿಂತು ಇವನು ನನ್ನ ಭಕ್ತನಿಗೆ ಒಂದು ಅವಕಾಶ ಕೊಡಿ ಅಂತ ಹೇಳಿ <clears throat> ಯಾಗೆ ಅಂಬೆಗಾಲಿಡ್ತಾ ಮಗು ಬೆಳೆದು ದೊಡ್ಡದಾಗ್ತದೋ ಹಾಗೆ ಸಣ್ಣ ಸಣ್ಣ ಪಾತ್ರಗಳಿಂದ ದೊಡ್ಡ ದೊಡ್ಡ ಪಾತ್ರಗಳವರೆಗೂ ಕೂಡ ಬೆಳೆಸಿದ್ರು. ಆಶೀರ್ವಾದ ಮಾಡಿದ್ರು, ಹೊಟ್ಟೆ ತುಂಬ ಊಟ ಕೊಟ್ಟರು, ನೆರಳು ಕೊಟ್ಟರು, ನಮಗೆ ತುಂಬ ಸಹಕಾರ ಮಾಡಿದ್ರು. ಅದಾದಮೇಲೆ ನಿಮಗೆಲ್ಲ ಗೊತ್ತು ನನ್ನ ಬದುಕಲ್ಲಿ ನನ್ನ ಬೆಳವಣಿಗೆ ಏನೇನಾಯಿತು, <clears throat> ಎಲ್ಲಿವರೆಗೂ ಬಂದು ನಿಂತೀನಿ ಎಲ್ಲವೂ ತಾವು ನೋಡಿದ್ದೀರಿ. ಯಾರಿಂದ ಅಂತ ಒಂದು ಪ್ರಶ್ನೆ ನನಗೆ ನಾನೇ ಕೇಳಿದಾಗ ನನಗನ್ನಿಸುತ್ತೆ ನನ್ನ ರಾಯರ ಕೃಪೆ. ತುಂಬ ಜನ ಅಂದ್ಬಿಡ್ತಾರೆ, ಹೇಗೆ ರಾಯರು ಬಂದ್ಬಿಟ್ರೆ ನೀವು ಆಗೋಗ್ಬಿಟ್ರಾ, ನೀವು ಕಷ್ಟಪಟ್ಟಿಲ್ವಾ ಅಂತಾರೆ. ಎಲ್ಲ ಮನುಷ್ಯನೂ ಕಷ್ಟಪಡ್ತಾರೆ. ಸರಿ ದಾರಿಯಲ್ಲಿ ಕಷ್ಟಪಟ್ಟು ಬೆಳಿಬೇಕು ಅಂದರೆ ಒಂದು ಮಾರ್ಗದರ್ಶನ ಬೇಕು. ಗುರುವಿಲ್ಲದೆ ಗೋವಿಂದನಿಲ್ಲ. ಹಾಗಾಗಿ ರಾಯರೇ ಸಂಪೂರ್ಣ. ಹಾಗಾಗಿ ಒಂದೇ ಒಂದು ಸರಿ ಇಲ್ಲಿಂದ ಆ ರಾಯರದು ಕಳಶದ ಗೋಪುರವನ್ನು ತೋರಿಸ್ಬಿಡ್ತೀನಿ, ಎಲ್ಲ ನಮಸ್ಕಾರ ಮಾಡ್ಕೊಂಬಿಡಿ. ಶುಭವಾಗಲಿ. ಜೊತೆಗೆ ತುಂಬ ಒಂದು ಮನಸ್ಸಿನಲ್ಲಿ ಭಾಳ ದಿನದಿಂದ ಕೆಲವೆಲ್ಲ ಹೇಳ್ಬಿಡ್ಬೇಕು, ಅದು ಮನಸ್ಸಿನಲ್ಲಿ ಇಟ್ಕೋಬಾರ್ದು ಅಂತ. ಸ್ವಲ್ಪ ನಾನು ನೇರ ನುಡಿ ಮನುಷ್ಯ, ಸ್ವಲ್ಪ ನೇರವಾಗಿ ಮಾತಾಡ್ತೀನಿ, ಮನಸ್ಸಿನಲ್ಲಿ ವಿಷ ಇಲ್ಲ, ಒಬ್ಬರು ಕೆಟ್ಟದ್ದು ಬಯಸೋಲ್ಲ. ಸ್ವಲ್ಪ ಹಳ್ಳಿಯಿಂದ ಬಂದವನು, ಹಳ್ಳಿ ಸೊಗಡು ಒಳಗೆ ಇರುತ್ತೆ. ರಾಜ್ಕುಮಾರ್ ಅವರು ಎಷ್ಟೇ ದೊಡ್ಡ ನಟನಾದರೂ ಅವರ ಅಂತರ್ಯದ ಜೀವನದಲ್ಲಿ ಭಯ, ಒಗೆಯ, ಕುಕೊಯ ಅಂತ ಮಾತೇ ಇತ್ತು. ಇವತ್ತು ನನ್ನ ಬಾಯಿನಲ್ಲಿ ಅಂಥ ಮಾತುಗಳೇ ಬಂದ್ಬಿಡುತ್ತೆ ಕೆಲವು ಬಾರಿ. ಯಾವತ್ತಾದರೂ ನಾನು ಮೈಕ್ ಹಿಡಿದು ಮಾತಾಡೋ ಬರದಲ್ಲಿ ಯಾರಿಗಾದರೂ ಹರ್ಟ್ ಆಗಿದರೆ ದಯಮಾಡಿ ಕ್ಷಮಿಸ್ಬಿಡಿ. ನಾನು ನಿಮ್ಮ ತಂದೆ ವಯಸ್ಸವನು, ಬೇಕಂತ ಯಾವತ್ತೂ ಮಾತಾಡಲ್ಲ. ಅದು ಕೆಲವರಿಗೆ ನಾನು ಹರ್ಟ್ ಆಗಿದ್ರೆ ಕ್ಷಮಿಸ್ಬಿಡಿ. ಎರಡನೇದು, ಸ್ವಲ್ಪ ಸಾಮಾಜಿಕ ಜಾಲತಾಣ ಭಾಳ ಬಲಿಷ್ಠವಾಗಿದೆ. ನಾನು ಒಂದು ಉಪಕಥೆ ಹೇಳಿಬಿಟ್ಟು ಆಮೇಲೆ ಬೇಡಿಕೆ ಇಡ್ತೀನಿ. ಶುಕಮುನಿಗಳು ಭಾಗವತ ಪುರಾಣದಲ್ಲಿ ಪರೀಕ್ಷಿತನಿಗೆ ಏನು ಜೀವನದ ಬಗ್ಗೆ ಏಳು ದಿನದಲ್ಲಿ ಸಾಯ್ತಾನೆ ಅಂತ ಅಂದಾಗ ಏನು ಪ್ರವಚನ ಮಾಡಿದ್ರಲ್ಲ ಅಂಥ ಮಹಾಮುನಿಗಳು ಅವರು ಅವಧೂತ ಸ್ಥಿತಿನಲ್ಲಿರ್ತಾರೆ. ಆಗ ಹುಚ್ಚರ ಥರ ಇರ್ತಾರೆ. ಅವ್ರನ್ನ ನೋಡಿದಾಗ ತುಂಬ ಜನ ಅವ್ರಿಗೆ ಕಲ್ಲೊಡೆಯೋದು, ಅಪಮಾನ ಮಾಡೋದು, ಬಾಯಿಗೆ ಬಂದಂಗೆ ಬೈಯೋದು ಎಲ್ಲ ಮಾಡ್ತಿರ್ತಾರೆ. ಆಗ ನಾರದರು ಕೇಳ್ತಾರೆ ಅವ್ರಿಗೆ, ನಿಮ್ಮ ಮನಸ್ಸಿಗೆ ನೋವಾಗೋದಿಲ್ವಾ, ಎಷ್ಟೊಂದು ಜನ ನಿಮ್ಮ ಸುಮ್ಮ ಸುಮ್ಮನೆ ಬೈತಾರಲ್ಲ, ನಿಮಗೇನು ಅನ್ಸಲ್ವಾ ಅಂದಾಗ ಅವರೊಂದು ಮಾತು ಹೇಳ್ತಾರೆ, ಬೈಬೇಕು, ಬೈದಾಗ ನನ್ನ ಜನ್ಮದ ಪಾಪಗಳೆಲ್ಲವೂ ಹೊರಟೋಗ್ತದೆ, ನನಗೆ ಪುಣ್ಯ ಪ್ರಾಪ್ತಿ ಆಗ್ತದೆ ಅನ್ನೋ ಒಂದು ಮಾತು ಹೇಳ್ತಾರೆ. ಇದು ಎಷ್ಟು ಇಂಪಾರ್ಟೆಂಟ್ ಅಂದರೆ, ನಾನು ಅಕಸ್ಮಾತು ಮುಗಿಸ್ಬಿಡ್ತೀನಿ, ಅಣ್ಣನ ಥರ ಕಂಡ್ರೆ ಅಥವಾ ನಿಮ್ಮ ತಂದೆ ವಯಸ್ಸಿನವನು ನಾನು ಅಂತ ಕಂಡ್ರೆ ನಾನು ಹೇಳೋ ಮಾತನ್ನು ಜವಾಬ್ದಾರಿಯಿಂದ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಯಾರಿಗೂ ಬೈಬೇಡಿ, ಅಣಕ ಮಾಡಬೇಡಿ, ಅಣಗಿಸ್ಬೇಡಿ. ಯಾಕೆ ಅಂದರೆ ಅವರ ಕರ್ಮ ಎಲ್ಲ ನಿಮಗೆ ಬಂದ್ಬಿಡುತ್ತೆ, ಅವ್ರಿಗೆ ಒಳ್ಳೆ ಯೋಗ ಬಂದ್ಬಿಡುತ್ತೆ. ಹಾಗಾಗಿ ನೀವು ಸಾಧ್ಯವಾದಷ್ಟು ಎಲ್ಲರಿಗೂ ಶುಭ ಹಾರೈಸಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಾನೆ. ನಿಮಗೆ ಯಾವುದೇ ಸಿಟ್ಟಿತ್ತು ಅಂದರೆ ಯಾವುದೇ ಕೆಟ್ಟ ಮಾತುಗಳು ಯಾರಿಗೂ ಆಡೋಕ್ಕೆ ಹೋಗಬೇಡಿ. ಇದು ಯಾಕೆ ಈ ಮಾತನ್ನು ನಾನು ವಿಶೇಷವಾಗಿ ಈ ದಿನದಲ್ಲಿ ನಾನು ವಿನಂತಿ ಮಾಡ್ತೀನಿ ಎಲ್ಲರಿಗೂ ಅಂದರೆ, ತುಂಬ ಜನ ಯಾಕೆ ಅಂತ ಗೊತ್ತಿಲ್ಲ, ಯಾವ ತಪ್ಪು ಮಾಡಿರಲ್ಲ, ಅವ್ರು ನಮ್ಮ ಪರಿಚಿತ. ಸಿಗ್ನಲ್ ಸಮಸ್ಯೆ ಇದೆ, ಬೇಜಾರು ಮಾಡ್ಕೋಬೇಡಿ. ಎಷ್ಟು ಸಾಧ್ಯವೋ ಎಲ್ಲರಿಗೂ ಶುಭ ಹಾರೈಸಿ, ಒಳ್ಳೆ ಮಾತಾಡಿ, ದೇವರಲ್ಲಿ ನಂಬಿಕೆ ಇಡಿ. ಎಷ್ಟು ದಿನ ನಮಗೆ ಅನ್ನ ಹಾಕಿ ಸಾಕಿದಂಥ ಚಿತ್ರರಂಗ ಎಲ್ಲರಿಗೂ ಕೂಡ ತುಂಬ ಧನ್ಯವಾದ. ಒಂದು ಕಡೆ ಮಾತನ್ನು ಹೇಳ್ಬಿಡ್ತೀನಿ. ಮೊನ್ನೆ ಒಂದು ಚಿತ್ರ ಮಾಡಿದೆ, ನಿಮಗೆಲ್ಲ ಹರ್ಟ್ ಆಗಿದೆ, ನನ್ನ ತಪ್ಪಿಲ್ಲ, ನಂಬಿಕೆ ಜಾಸ್ತಿ. ಯಾರು ನನ್ನಲ್ಲಿ ಶರಣಾಗತಿಯಾಗಿ ನನಗೆ ಸಾಕಾರ ಮಾಡಿ. ಸಿಗ್ನಲ್ ಭಾಳ ವೀಕಿದೆ. ಆ ಚಿತ್ರ ಏನು ನಾನು ಮಾಡಿದ್ದೀನಲ್ಲ ಅದು ನನ್ನದಲ್ಲ. ಒಬ್ಬ ನಿರ್ದೇಶಕನಿಗೆ ನಂಬಿ ನಾನು ಕೆಲಸ ಕೊಟ್ಟಾಗ ಆತ ತನಗೊಂದು ಆಸೆ ಇತ್ತು ಅಂತ ಕಾಣುತ್ತೆ, ಎರಡೇ ನಿಮಿಷ ಆಗೋಯ್ತು. ಆ ಆಸೆ ಪ್ರಕಾರ ಆತ ಆ ಕರ್ತವ್ಯ ನಿರ್ಸ್ ನಿರ್ವಹಿಸ್ಬಿಟ್ಟಿದ್ದಾನೆ. ಅದರಲ್ಲಿ ಯಾವುದೂ ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅಕಸ್ಮಾತ್ ನಿಮಗೆಲ್ಲ ಬೇಜಾರಾಗಿದ್ದರೆ ಕ್ಷಮೆ ಇರಲಿ. ನಾನು ಪ್ರೀಮಿಯರ್ ಪದ್ಮಿನಿ ಅಂತ ಒಳ್ಳೆ ಪಿಕ್ಚರ್ ಕೊಟ್ಟಿದ್ದೀನಿ, ಏಯ್ಟ್ ಎಮ್ ಎಮ್ ಕೊಟ್ಟಿದ್ದೀನಿ, ಕಾಳಿದಾಸ ಕನ್ನಡ ಮೇಷ್ಟ್ರೂ ಕೊಟ್ಟಿದ್ದೀನಿ. ಇದೊಂದು ಯಾರ್ದೋ ಅಪರಾಧಕ್ಕೆ ನನ್ನ ಮೇಲೆ ನಿಮಗೆ ಬೇಜಾರು ಬೇಡ, ನಿಮಗೆ ಇನ್ನೂ ಉತ್ತಮವಾದಂಥ ಕೃ ಸೊ ಹಾಗಾಗಿ ವೃತ್ತಿಯಲ್ಲಿ ಯಾವ್ದಾದ್ರು ಸಣ್ಣ ಪುಟ್ಟ ಲೋಪದೋಷಗಳಾಗಿದ್ದರೆ ಕ್ಷಮೆ ಇರಲಿ. ದೊಡ್ಡ ದೊಡ್ಡ ಮಹನೀಯರ ಒಂದು ನೀತಿ ಪಾಠವನ್ನು ಕೇಳಿ ಬೆಳೆದವನು, ರಾಯರ ಭಕ್ತನು, ಕ್ಷಮೆ ಇರಲಿ ಎಲ್ಲದಕ್ಕೂ. ಅಕಸ್ಮಾತ್ ತಿಳಿದು
ಇರಪ್ಪ ಮೇಲ್ಬಿಡು.
ಸೊ ಹಾಗಾಗಿ ಇಲ್ಲಿ ಸಿಗ್ನಲ್ ಸಮಸ್ಯೆ ಇದೆ. ರಾಯರ ಸನ್ನಿಧಿನಲ್ಲಿ ಎಲ್ಲವೂ ನನ್ನ ಮನಸ್ಸಿನಲ್ಲಿರೋದೆಲ್ಲ ಹೇಳ್ಬಿಟ್ಟಿದ್ದೀನಿ. ನಮ್ಮ ಜೊತೆ ನಿತ್ಯ ನಿರಂತರ ನೀವು ನಿಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.